ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
ಸರ್ ನಮಸ್ಕಾರ.
ನಮಸ್ಕಾರ.
ಇವತ್ತು ನಾವು ಚಿಕ್ಕೋಡ್ ತಾಲೂಕ ಯಕ್ಸಂಬಾ ಗ್ರಾಮದಲ್ಲಿದ್ದೀವಿ. ನಮ್ಮ ರೈತರಾದಂಥ ತಾತ್ಯ ಸಾಬ್ ಡೊಂಗ್ರೆ, ಹಾಂ, ಅವ್ರದ್ದು ಎರಡು ಎಕರೆ ಕಬ್ಬಿನ ಪ್ಲಾಟ್ದಲ್ಲಿದ್ದೀವಿ.
ಹಾಂ,
ಅವ್ರೊಂದು S N India Private Limited Biotrend ಈ ಕಂಪ್ನಿದ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರು. ಅವ್ರು ಯೂಸ್ ಮಾಡಿದಂಥ ಪ್ರಾಡಕ್ಟ್ಸ್ ಮತ್ತು ಬಂದಂಥ ಬದಲಾವಣೆ ಅವ್ರ ಮುಖಾಂತರ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಎಷ್ಟು ಎಕರೆ ಪ್ಲಾಟ್ ನಿಮ್ದು ಇದು?
ಇದು ಎರಡು ಎಕರೆ.
ಎರಡು ಎಕರೆ ಪ್ಲಾಟ್ ರೀ. ಓಕೆ, ಇದು ಯಕ್ಸಂಬಾ ಗ್ರಾಮದವ್ರು ನೀವು?
ಯಕ್ಸಂಬಾ ಗ್ರಾಮದವ್ರ ನಾವ್ ರೀ.
ಹಾಂ.
ಇದ ನೀಜ್ ಏರಿಯಾದಂಗಿಂದ ಆಡೀವ್ರಿ.
ನೇಜ್ ಏರಿಯಾದ ನಿಮ್ಮ ಪ್ಲಾಟ್ ಬರುತ್ತೆ ರೀ, ಕರೆಕ್ಟಾ?
ಪ್ಲಾಟ್ ಬರ್.
ಒಂದು ತಿಂಗಳ ಹಿಂದ್ಗಡೆ ನಾವು ನಿಮ್ಮ ಪ್ಲಾಟ್ ವಿಸಿಟ್ ಮಾಡಿದ್ದು ಸರ್, ಕರೆಕ್ಟ್ ರೀ.
ಹಾಂ, ಮಾಡೀವಿ.
ಸೊ ಒಂದು ತಿಂಗಳಿಂದ ವಿಸಿಟ್ ಮಾಡಿದಾಗ ನಿಮಗೆ ನಾವು ಡ್ರಿಂಚಲ್ಲಿ ನಮ್ಮ ಕೃಷಿಕ ಕಂಪ್ನಿ ಅದ, ಮತ್ತು ಸ್ಪ್ರೇಯಲ್ಲಿ ಗ್ರೋರಿಚ ಮೈಕ್ರೋಫಾಸ್ಟರ ಸಪೋರ್ಟ್ ಅಂತ ಕೊಟ್ಟಿದ್ವಿ.
ಹಾಂ. ಹಾಂ.
ಮತ್ತು ನಿಮ್ಗೆ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಹಾಕಕ್ಕೆ ನಾವು ಆ, ಭೂಮಿ ಜಾರ್ ಅಂತಲೂ ಕೊಟ್ಟಿದ್ವಿ.
ಕೊಟ್ಟಿವಿ.
ಅಂದ್ರೆ ಟೋಟಲ್ ಇಲ್ಲಿ ತನಕ ನೀವು ನಮ್ಮ ಕಂಪ್ನಿಯದ ನಾಲ್ಕು ಡೋಸಿಗೆ ಮುಗಿಸಿದ್ರಿ ಇಲ್ಲಿ ತನಕ.
ಹಾಂ, ನಾಲ್ಕು ಡೋಸ್ ಮುಗ್ಸಿದ್ವಿ.
ಓಕೆ ಸರ್, ನೀವು ನಮ್ಮ ನಾಲ್ಕು ಡೋಸಿಗೆ ಯೂಸ್ ಮಾಡಿದ್ದಕ್ಕೆ ಮತ್ತು ಮೊದಲು ನಿಮ್ಮ ಪ್ಲಾಟ್ ಇದ್ದದಕ್ಕೆ ಬದಲಾವಣೆ ಏನೇನು ಅನ್ಸಿತ್ತು ಸರ್ ನಿಮ್ಗೆ?
ಈಗ ಬದಲಾವಣೆ ಆಗೈತ್ರಿ.
ಅಂದ್ರೆ ಏನೇ ಬದಲಾವಣೆ ನಿಮ್ಗೆ ಏನೇ ಚೇಂಜಸ್ ಅನ್ಕೊಂಡಿ?
ಬದಲಾವಣೆ ಬದಲಾವಣೆ ಅಂದ್ರೆ ಒಂದು ಐವತ್ತು ಅರವತ್ತು ಪರ್ಸೆಂಟಿಗೆ ಬದಲಾವಣೆ ಆಗೈತ್ರಿ.
ಐವತ್ತಾರು ಪರ್ಸೆಂಟ್ ಫರಕ್ ಅನ್ಸಿದ್ರಿ.
ಹಾಂ, ಫರ್ಕ್ ಅನ್ಸುತ್ತೆ.
ಫರಕ್ ಯಾವ ಥರ ಕಾಣಿಸಿತ್ತು ಸರ್ ನಿಮ್ಗೆ? ಮರಿಗಳಾಗಿರ್ಬೋದು ಅಥವಾ ಮತ್ತೆ?
ಈಗ ಕಬ್ಬಿಗೆ ರೀ ಮರಿ ಹೊಡಿಯೋಂಗ್ರಿ, ಮುಂದೆ ಗರಳು ಹೆಚ್ಚು ಬಿಡೋದ್ರಿ.
ಹಾಂ. ಹಾಂ.
ಗಣಕಿ ನಮ್ದು ಆಧಾರ ಏಕದ್ರಿ, ಒಂದು ಗಣಕಿ ಬರ್ತದ್ರಿ, ಗಣಕಿ ಉದ್ದ ಬೆಳೆ ಅದಾವ್ರಿ.
ಓಕೆ, ಅಂದ್ರೆ ನಿಮ್ಗೆ ಗಣಿಕೆ ಸೈಜ್ ಓದವ್ರಿ, ಮರಿಗಳ ಸಂಖ್ಯೆನೂ ಕೂಡ ನಿಮ್ಗೆ ಬಂದವು.
ಹಾಂ, ಬಂದಾವ.
ಓಕೆ, ಸೈಜಿಂಗ್ ಕೂಡ ಮಾಡ್ತೀವಿ.
ಹೊಟ್ಟೆಗೆ
ಸೊ ಪೂರ್ತಿ ಇದು ಎರಡು ಎಕರೆ ಪ್ಲಾಟ್ ಐತ್ರಿ ನಿಮ್ದು?
ಹಾಂ, ಪೂರ್ತಿ ಅದ.
ಸೊ ಎರಡು ಎಕರೆ ಸೇಮ್ ಹಿಂಗೆ ಪ್ಲಾಟ್ ಐತೆ ಅಥವಾ ಏಕ್ಟಾಕ್ same to same ಐತಿ ನಿಮ್ಗೆ?
ಹಿಂಗ ಹಿಂಗ same to same same to same.
Okay, so last dose ಮಾಡಿ ಎಷ್ಟು ದಿನ ಐತೆ ಸರ್ ನಿಮಗೆ?
ಲಾಸ್ಟ್ ದಿವಸ ಒಂದು ಕೊಟ್ರಿ. ಈಗ ಮೊನ್ನೆ ನೀವು ಡ್ರಮ್ದ ಲಾಗುಡಿ ಏನು ಕೊಟ್ಟಿರಲ್ಲ, ಅದೊಂದು ಏಳು ದಿವಸ ಆಯ್ತು ನೋಡ್ರಿ.
ಹಾಂ. ಲಾಸ್ಟ್ ಡೋಸ್ ಮಾಡಿ ನಿಮ್ಗೆ ಏಳು ದಿನ ಐತ್ರಿ ಇವಾಗ.
ಹಾಂ, ಏಳು ದಿವಸ.
ಸೊ ನಿಮ್ಮ ಪ್ರಾಡಕ್ಟ್ ಯಾರು ಕೊಟ್ಟಿದ್ರು ಸರ್ ಇಲ್ಲಿ?
ಕಟ್ರಿ. ಬಾಳು ಬಾಳು ಪುಂಡಿಕ್ ಸಂಗಾವಿ.
ಓಕೆ, ನಮ್ಮ ಸಂಘ ಸರ್ ನಿಮಗೆ ಇಲ್ಲಿ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ರು ನಿಮಗೆ.
ಹಾಂ. ಹಾಂ, ಕೊಟ್ಟಿ.
ಓಕೆ, ಸೊ ರಿಸಲ್ಟ್ ಬಗ್ಗೆ ಹೆಂಗೆ ಅನ್ಸ್ತದೆ ಸರ್ ನಿಮ್ಗೆ? ನೀವು ನಾವು ಹೇಳಿದಾಗ ನಾಲ್ಕು ಡೋಸ್ ಮಾಡ್ರಿ, ಆಮೇಲೆ ನಾವು ನೀವು ಮಾತಾಡೋಣ ಅಂತ ಹೇಳಿದ್ವಿ ನಮಗೆ.
ಹೌದೌದು.
ಕರೆಕ್ಟ್? ಯಾಕಂದ್ರೆ ಫಸ್ಟ್ ಅನ್ನ ನೀವು ಸ್ವಲ್ಪ ಒಂದು ಡೌಟ್ ಇತ್ತು, ಇನ್ನು ಮಾಡ್ತೀವಿ ಸರ್ ರಿಸಲ್ಟ್ ಬರ್ಬೇಕಂತ ಹೇಳಿದ್ರಿ ನೀವು.
ಹಾಂ. ಹಾಂ.
ಸೊ ನಾವು ನಿಮ್ಗೆ ಕೊಟ್ಟ ಚಾಲೆಂಜ್ ಏನತ್ತಪ್ಪ ಅಂದ್ರೆ ನಾಲ್ಕು ಡೋಸ್ ನೀವು ನಮ್ಮ ಪದ್ಧತಿಯಿಂದ ಮಾಡೋದು, ರಿಸಲ್ಟ್ ಬಂದ ಮೇಲೆ ಒಂದು ತಿಂಗಳು ಬಿಟ್ಟು ನಾವು ನೀವು ಕೂತ್ ಮಾತಾಡೋಣ ಅಂತ ನೀವು ಮಾತು ಕೊಟ್ಟಿದ್ದೀರಿ, ಕರೆಕ್ಟಾ?
ಹಾಂ, ಹೌದೌದು.
ಸೊ ರಿಸಲ್ಟ್ಸಿಗೆ ನೀವು ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಸರ್ ನಿಮ್ಗೆ ಖುಷಿ ಐತೆ ರಿಸಲ್ಟ್ ಬದಲ?
ರಿಸಲ್ಟ್ ಐತ್ರಿ, ರಿಸಲ್ಟ್ ಚಲೋ ಐತ್ರಿ, ಅಗದಿ ನಮ್ಗೆ ಖುಷಿ ಅನಿಸ್ತೈತ್ರಿ.
ಓಕೆ, ಬಾಕಿ ನಮ್ಮ ರೈತರು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಬಾಕಿ ರೈತರಿಗೆ ಮಾಡ್ರಿ, ಅದು ಅನುಕೂಲ ಆಗ್ತೈತಿ.
ಓಕೆ.
ಮತ್ತು ಲಾಗುಡ್.
ಅಂತನೂ ಕಮ್ಮಿ ಇದ್ರಾಗ ನಮ್ಗೆ ಬೆಳವಣಿಗೆ ಆಗದೈತ್ರಿ.
ಓಕೆ.
ಮತ್ತು ನಮ್ಮ ಜಮೀನಿಗೂ ಚಲೋ ಒಂದು ಮಣ್ಣಿಗೆ ಒಂದು ಪದ್ಧತಿ ಒಂದು ಆಹಾರ ಬೇರೆ ಬಂದಂಗೆ ಬರತೈತಿ.
ಓಕೆ, ಅಂದ್ರೆ ಭೂಮಿ ಒಂದ್ ಜರ ನಿಮ್ಗೆ ತಾಕತ್ತು ಆಗಿರ್ಬೋದು ಅಥವಾ ನಿಮ್ಗೆ ಕೆಮಿಕಲ್ ಖರ್ಚು ಕಂಪೇರ್ ಮಾಡಿದ್ರೆ ನಿಮ್ಗೆ ಕಾಸ್ಟ್ ಕೂಡ ಕಡಿಮೆ ಐತ್ರಿ ನಿಮ್ಗೆ.
ಹಾಂ, ಕಡಿಮೆ ಆಗ್ತದೆ.
ಓಕೆ, ಸೊ ಇಲ್ಲಿ ಸರ್ ನಮಗೆ ನಾಲ್ಕು ಡೋಸ್ ಆಗಿದಾವೆ. ಬಾಕಿ ನೀವು ನಮ್ಮ ಕಡೆಯಿಂದ ವರ್ಷದ ಏನು ಬೇಕಲ್ಲ ಅದೆಲ್ಲ ನೀವು ಪ್ರಾಡಕ್ಟ್ ನೀವು ಆಲ್ರೆಡಿ ಖರೀದಿ ಮಾಡಿದಿರ ನಮ್ಮ ಕಡೆಯಿಂದ, ಕರೆಕ್ಟಾ?
ಹಾಂ,
ಸೊ ಮುಂದಿನ ಡೋಸ್ ಏನಿದೆಲ್ಲ ಪರ್ಫೆಕ್ಟ್ ನಾನು ನಿಮ್ಗೆ ಹಾಕಿ ಕೊಡ್ತೀವಿ ಶೆಡ್ಯೂಲ್. ಅದನ್ನ ಪರ್ಫೆಕ್ಟ್ಲಿ ರಿಸಲ್ಟ್ ಅಂದ್ರೆ ಯೂಸ್ ಮಾಡ್ರಿ. ಇದಕ್ಕಿಂತನೂ ಭಾರಿ ರಿಸಲ್ಟ್ ನೀವು ಬರೋ ದಿವಸ ಅಂತ ನೀವು ನೋಡಿ ನೋಡ್ತೀರಿ ಸರ್. ಸೊ ನಮ್ಮ ಕಡೆಯಿಂದ ಆಗ ನಮ್ಮ ಎಸ್ ಎಲ್ ಕಂಪ್ನಿ ಕಡೆ ನಿಮ್ಗೆ ಧನ್ಯವಾದ ಸರ್, ವಿಶ್ವಾಸ ಇಟ್ಟು ನೀವು ಪ್ರಾಡಕ್ಟ್ ಯೂಸ್ ಮಾಡಿದಕ್ಕೆ. ಸೊ ಇದೇ ಥರ ಯೂಸ್ ಮಾಡ್ರಿ. ಮುಂದಿನ ಸರ್ವಿಸ್ ಏನೈತೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಸರ್ವಿಸ್ ಕೊಟ್ಟ ಆ, ಒಳ್ಳೆ ರಿಸಲ್ಟ್ ತೆಗಿತೆ ನಾನು ನಿಮಗೊಂದು ಕಮಿಟ್ಮೆಂಟ್ ಕೊಡ್ತೀವಿ ಸರ್.
ಆಯ್ತು, ನಮಸ್ತೆ.
ನಮಸ್ಕಾರ.